ವಿರಾಜಪೇಟೆ ಸಮೀಪದ ಅಮ್ಮತ್ತಿ ಉಪತಹಶೀಲ್ದಾರ್ ನಾಡ ಕಚೇರಿಯ ಮುಂದೆ ಕಳೆದ 7 ದಿನಗಳಿಂದ ಅಹೋರಾತ್ರಿ ಪ್ರತಿಭಟನೆ ನಡೀತಾ ಇದ್ದು, ಜಿಲ್ಲೆಯ ಮೂಲೆ ಮೂಲೆಗಳಿಂದ ದಲಿತ ಸಂಘರ್ಷ ಸಮಿತಿಗಳ ಪ್ರಮುಖರು ಆಗಮಿಸಿ ಪ್ರತಿಭಟನೆ ನಡೆಸ್ತಾ ಇರುವವರಿಗೆ ಬೆಂಬಲ ನೀಡ್ತಾ ಇದ್ದಾರೆ. ಅಮ್ಮತ್ತಿ ಹಾಗೂ ಕಾರ್ಮಾಡು ಹೋಬಳಿ ಗ್ರಾಮಗಳಲ್ಲಿ ನಿವೇಶನ ರಹಿತ ಕುಟುಂಬಗಳು ಸರಕಾರಿ ಪೈಸಾರಿ ಜಾಗದಲ್ಲಿ ಗುಡಿಸಲು ನಿರ್ಮಿಸಿಕೊಂಡು ವಾಸ ಮಾಡ್ತಾ ಇದ್ರು. ತಾಲೂಕು ಆಡಳಿತ ಗುಡಿಸಲು ತೆರವುಗೊಳಿಸುವ ಕಾರ್ಯ ಮಾಡಿತ್ತು. ಇದನ್ನು ವಿರೋಧಿಸಿ ನೂರಾರು ಸಂಖ್ಯೆಯಲ್ಲಿ ಅಮ್ಮತ್ತಿ ಉಪತಹಶೀಲ್ದಾರರ ನಾಡ ಕಚೇರಿಯ ಮುಂದೆ ಅಹೋರಾತ್ರಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಸಿಕ್ಕಿಲ್ಲಪ್ಪೋ ನಮಗಿನ್ನೂ ನಿಜವಾದ ಸ್ವಾತಂತ್ರ್ಯ, ಸಿಗಬೇಕೈತೋ ನಮಗಿನ್ನೂ ನಿಜವಾದ ಸ್ವಾತಂತ್ರ್ಯ.
ಜಿಲ್ಲಾ ಸಂಚಾಲಕ ರಜನಿಕಾಂತ್ ವಿಆರ್ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತಿಳಿದುಕೊಳ್ಳಬೇಕು. ಹಣದ ಆಸೆಗೆ ಮತ ಹಾಕಿ ನಮ್ಮ ಜನಾಂಗ ಬೀದಿಗಳಲ್ಲಿ ಪ್ರತಿಭಟನೆ ಮಾಡುವಂತಾಗಿದೆ. ಆದ್ದರಿಂದ ವಿದ್ಯಾವಂತರಾಗಿ ಮತ ಹಾಕುವ ಮುಂಚೆ ಯೋಚನೆ ಮಾಡಿ ಎಂದು ತಿಳಿಸಿದರು.
ಓಟ್ ಹಾಕ್ಲಿಕ್ಕೆ ಹೌದಾ? ನಮ್ಗೇನ್ ಕೆಲಸ? ಓಟ್ ಹಾಕೋದು, ಕಾಫಿ ತೋಟದಲ್ಲಿ ದುಡಿಯೋದು. ಓಟ್ ಹಾಕೋದು, ಕಾಫಿ ತೋಟದಲ್ಲಿ ದುಡಿಯೋದು. ಇಷ್ಟಕ್ಕೆ ನಮ್ಮನ್ನ ಒಂದು ಪ್ರಾಣಿಗಳ ಅಥವಾ ಒಂದು ಮಿಷನರಿಗಳ ಅನ್ನೋ ಮಟ್ಟಕ್ಕೆ ನಮ್ಮನ್ನು ತಂದು ಇಟ್ಟಿದ್ದಾರೆ. ಅದರಿಂದ ಬಂಧುಗಳೇ, ನಿಮ್ಮ ಹೋರಾಟ ಕೇವಲ ನಿಮಗಾಗಿ ನಡೀತಕ್ಕಂಥ ಹೋರಾಟ ಅಲ್ಲ, ಇಡೀ ಕೊಡಗಿನ ಶೋಷಿತ
ಅವರ ಹೋರಾಟಕ್ಕೆ, ಪ್ರಗತಿಪರರ ಹೋರಾಟಕ್ಕೆ, ಪ್ರಗತಿಪರರ ಹೋರಾಟಕ್ಕೆ, ಆದಿವಾಸಿಗಳ ಹೋರಾಟಕ್ಕೆ, ಭೂಮಿ ರೈತರ ಹೋರಾಟಕ್ಕೆ, ವಸತಿ ರೈತರ ಹೋರಾಟಕ್ಕೆ, ವಸತಿ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಬದುಕಿಗೆ ಒಂದು ನಿಯಮ ಇಲ್ಲ. ನಾವು ಮನುಷ್ಯರಾಗಿಲ್ಲ ಇನ್ನು ಇಲ್ಲಿ. ನಮ್ಮನ್ನ ಮನುಷ್ಯರು ಅಂತ ಪರಿಗಣಿಸಿಲ್ಲ ಈ ಅಧಿಕಾರಿಗಳು, ಈ ಸರ್ಕಾರ ಮತ್ತು ಈ ವ್ಯವಸ್ಥೆ. ನಮ್ಮನ್ನ ಮನುಷ್ಯರು ಅಂತ ಪರಿಗಣಿಸಿದಾರಾ? ನಮ್ಮನ್ನು ಮನುಷ್ಯರು ಅಂತ ಪರಿಗಣಿಸಿದ್ರೆ ನಮಗೂ ಒಂದು ನಮ್ಮದೇ ಆದ ಸ್ವಂತ ಸೈಟು, ಸ್ವಂತ ಮನೆ, ಸ್ವಂತ ಭೂಮಿ ಇರ್ತಿತ್ತಲ್ವಾ? ಯಾಕಿಲ್ಲ? ನಮ್ಮನ್ನ ಮನುಷ್ಯರು ಅಂತ ಇವರು ಪರಿಗಣಿಸಿಲ್ಲ. ನಮ್ಮಂತ ಹೋರಾಟಗಾರರಿಗೆ ಮಾತ್ರ, ನಮ್ಮಂತ ಹೋರಾಟಗಾರರನ್ನ ಖಳನಾಯಕರಾಗಿ ಮಾಡಿಟ್ಟಿದ್ದಾರೆ ಇಲ್ಲಿಯ ಆಡಳಿತ ಮತ್ತು ಇಲ್ಲಿಯ ವ್ಯವಸ್ಥೆ. ನಾವು ಹೋರಾಟ ಮಾಡ್ತೀವಿ, ನ್ಯಾಯ ಕೇಳ್ತೀವಿ ಅಂದ್ರೆ ನ್ಯಾಯ ಕೇಳೋದೇ ತಪ್ಪು, ಅವರು ಉಗ್ರವಾದಿಗಳು, ತೀವ್ರವಾದಿಗಳು, ನಕ್ಸಲೈಟರು, ಇನ್ನೊಂದು ಇನ್ನೊಂದು ಅಂತ ಹೇಳಿ ಚಿತ್ರಣ ಮಾಡಿ ಇಡೀ ನಮ್ಮ ಹೋರಾಟನ, ನಮ್ಮ ಬಾಯನ್ನು ಬಂದ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ.
ಹಕ್ಕು ಬೇಕು ಈ ದೇಶದಲ್ಲಿ ಅಂತ ಅಂಬೇಡ್ಕರ್ ಸಂವಿಧಾನದಲ್ಲಿ ಆಗಲೇ ಬರೆದಿಟ್ಟಿದ್ದಾರೆ. ಅಂಬೇಡ್ಕರ್ ಬರೆದಿಟ್ಟಿರೋದನ್ನ ಮುಚ್ಚಾಕಿದ್ದಾರೆ. ಎಷ್ಟೋ ಬರ್ದಿರೋಂಥ ಕಾನೂನುಗಳನ್ನ ಸುಟ್ಟು ಹಾಕಿದ್ದಾರೆ ಕಳ್ಳರು. ಕಾಂಗ್ರೆಸ್ನವರು ಮೊದಲನೇ ದೊಡ್ಡ ಕಳ್ಳರು ನಮ್ಮ ದೇಶದಲ್ಲಿ. ಸ್ವತಃ ಅಂಬೇಡ್ಕರ್ ಕಾನೂನು ಮಂತ್ರಿ ಆಗಿದ್ರು ನಮ್ಮ ದೇಶದಲ್ಲಿ. ನೆಹರು ಪ್ರಧಾನಮಂತ್ರಿ ಆದಾಗ ಕಾನೂನು ಮಂತ್ರಿ ಆಗಿದ್ರು ಅಂಬೇಡ್ಕರ್. ಅಲ್ಲಿ ಆಗಂತ ಮೋಸ ವಂಚನೆ ನೋಡಿ ಅಂಬೇಡ್ಕರ್ ರಿಸೈನ್ ಮಾಡಿ ಬಂದರು, ಹೊರಗೆ ಬಂದರು. ಇದೊಂದು ಕಾಂಗ್ರೆಸ್ ಮನೆ, ಬೆಂದೋಗಿರೋ ಮನೆ ಇದು, ನಂಬಡಿ ಕಳ್ಳರು ಇವರು.
ಗೌರವ ಕೊಟ್ಟಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಪುನಃ ಅದೇ ಪರಿಸ್ಥಿತಿಗೆ ಹೋಗ್ತೀವಿ. ನಮ್ಮ ಮಕ್ಕಳು ಇದೇ ರೀತಿ ಬಂದು ಕೂರ್ತಾರೆ. ಇವತ್ತು ಎಲ್ಲ ಅಧಿಕಾರಿಗಳು ಎಸಿ ರೂಮಲ್ಲಿ ಕೂತ್ಕೊಂಡು ಏನಂತ ಹೇಳಿದ್ರೆ ಇಲ್ಲಿ ಯಾವುದೇ ನಿವೇಶನ ರೈತರಿಗೆ ಇಲ್ಲಿ ಜಾಗ ಇದು ಭೂಮಿಯನ್ನ ಗುತ್ತಿಗೆ ಕೊಡ್ಲಿಕ್ಕೆ ದೊಡ್ಡ ಪ್ಲಾನ್ ಇಟ್ಕೊಂಡಿದೆ. ಯಾರ್ಯಾರು 5 ಎಕರೆ ಮೇಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ಅದನ್ನೇ ಅವರಿಗೆ ಬರ್ಕೊಡಂತ 30 ವರ್ಷಕ್ಕೆ ಲೀಸ್ ಕೊಡ್ತಾ ಇದೆ. ಇವತ್ತು ಬಡವರು 3 ಸೆಂಟ್ ಜಾಗ ಕೊಡಿ ಅಂದ್ರೆ ನೀವು ಹಾಕಿದ ಟೆಂಟ್ ಅನ್ನು ಕಿತ್ತು ಬಿಸಾಕ್ತಾ ಇದೆ. ಇದೇನಾ ಇದು ದೇಶ? ಇದೇನಾ ನಾವು ಓಟ್ ಹಾಕಿ ಗೆಲ್ಸೋರ್ ಮಾಡೋಂಥ ಕೆಲಸ? ಬಹಳ ಅಳ ಬರ್ತದ್ರಿ. ನೀವೆಲ್ಲ ಯೋಚನೆ ಮಾಡಿ, ನಮ್ಮ ಯುವತಿಯರು ಇದ್ದಾರೆ, ನೀವೆಲ್ಲ ಯೋಚನೆ ಮಾಡಿ ಒಳ್ಳೆ ವಿದ್ಯಾಭ್ಯಾಸ ಕಲಿಬೇಕು. ಮುಂದಿನ ದಿನಗಳಲ್ಲಿ ನಾನು IAS ಆಗ್ತೀನಿ, IPS ಆಗ್ತೀನಿ, ತಹಶೀಲ್ದಾರ್ ಆಗ್ತೀನಿ ಅಂತ ಮನ್ಸಲ್ಲಿ ಇಟ್ಕೊಂಡು ಬೇರೆ ಯಾವುದೇ ಚಟಗಳಿಗೆ ಬಲಿಯಾಗ್ದೇನೆ ನೀವು ಯೋಚನೆ ಮಾಡ್ಕೊಂಡು ಓದಿ ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ನ್ಯಾಯ ದೊರಕಿಸ್ಕೊಡಿ. ದಯವಿಟ್ಟು ಎಲ್ಲ ಯುವಕರು ಮನೇಲಿ, ಯಾಕಂದ್ರೆ ಸಾಕಷ್ಟು ನೊಂದು ಬೆಂದಿದ್ದೀವಿ ನಾವು. ನಾವು ನೆಲದಲ್ಲಿ ಕೂತಿ ಭೂಮಿ.
ಕೊಡಗು ಜಿಲ್ಲೆಯಲ್ಲಿ ಹಿಂಗಿರೋದ್ರಿಂದ ತಹಸೀಲ್ದಾರ್ ಹತ್ರ ನಂಬರ್ಗಳಿವೆ, ಇವ್ರ ಹತ್ರ ಸೈಟ್ ಇಲ್ಲ, ಇವರು ಲೈನ್ ಮನೇಲಿದ್ದಾರೆ, ಇವ್ರ ಹತ್ರ ಯಾವುದೇ ಆಧಾರಗಳಿಲ್ಲ. ಬಹಳಷ್ಟು ಲೈನ್ ಮನೇಲಿ ಇರ್ತಕ್ಕಂಥ ಜನರ Aadhaar card, ration card, voter ID ಕೂಡ ನಿಮ್ಮ ಕೈಲಿಲ್ಲ. ಇಲ್ಲಿ ಬಲಾಢ್ಯರು, ಬಲಿಷ್ಠರು ನಿಮ್ಮನ್ನ ಅದನ್ನೆಲ್ಲ ಕಿತ್ತಿಟ್ಕೊಂಡು ನಿಮ್ಮನ್ನ ನಾಯಿ ನರಿಗಳಂಗೆ, ಹಂದಿ ನಾಯಿಗಳಂಗೆ ದುಡಿಸ್ಕೊಳ್ಳುವ ಕೆಲಸ ಮಾಡ್ತಿದ್ದಾರೆ. ಇದು ಕೂಡ ಈ ಕೊಡಗು ಜಿಲ್ಲಾ ಆಡಳಿತಕ್ಕೆ ಗೊತ್ತು. ಇಲ್ಲಿ ಕೊಡಗಿನಲ್ಲಿರ್ತಕ್ಕಂಥ 2 ಜನ MLAಗಳಿಗೂ ಗೊತ್ತು. ಯಾಕೆಂದ್ರೆ ಕೊಡಗಿನಲ್ಲಿರ್ತಕ್ಕಂಥ 2 ಜನ MLAಗಳು ಅವರು ಬಡವ್ರ ಪರವಾಗಿಲ್ಲ.
ಈ ಸಂದರ್ಭ ಕೃಷ್ಣಪ್ಪ ಬೆಳ್ಳೂರು, ಜಿಲ್ಲಾ ಸಂಚಾಲಕ ನಿತೀಶ್ ಬೆಳ್ಳೂರು, ಪೂವಣಿ ಪಲ್ಲೆಮಾಡು ಸೇರಿದಂತೆ ಅನೇಕ ದಲಿತ ಸಂಘರ್ಷ ಸಮಿತಿಯ ಪ್ರಮುಖರು ಪಾಲ್ಗೊಂಡಿದ್ದರು.